ಕಾನೂನು ನನಗೂ ಒಂದೇ, ಸ್ವಾಮೀಜಿಗೂ ಒಂದೇ. ಪಂಚಮಸಾಲಿ ಸಮುದಾಯಕ್ಕೆ ಸಿಎಂ ಕೊಟ್ಟ ಸಲಹೆ ಏನು? ಹದ್ದು ಮೀರಿ ನಡೆದುಕೊಂಡ್ರೆ ಕಾನೂನು ಕ್ರಮ ಫಿಕ್ಸ್. ಯಾವುದೇ ಮೀಸಲಾತಿ ಬೇಕು ಅಂದ್ರೆ ಬೀದಿಗಿಳಿದು ಪ್ರತಿಭಟನೆ ಮಾಡೋದೊಂದೇ ಮಾರ್ಗವಲ್ಲ, ಅದಕ್ಕೆ ಆದ ಕಾನೂನು ಕಟ್ಟುಪಾಡುಗಳಿರ್ತವೆ. ಅದನ್ನ ತಿಳಿದುಕೊಂಡು ಪಂಚಮಸಾಲಿಗರು ವರ್ತಿಸಬೇಕು. ಯಾಕಂದ್ರೆ ಹದ್ದು ಮೀರಿ ನಡೆದುಕೊಂಡ್ರೆ ಅಥವಾ ಕಾನೂನನ್ನ ಕೈಗೆ ತೆಗೆದುಕೊಂಡು ದುರ್ವರ್ತನೆ ತೋರಿಸಿದ್ರೆ ಸರ್ಕಾರ ಕಠಿಣ ಕ್ರಮ ಜರುಗಿಸೋದು ಗ್ಯಾರಂಟಿ. ಕಾನೂನು ನನಗೂ ಒಂದೇ, ಸ್ವಾಮೀಜಿಗೂ ಒಂದೇ ಅಂತೇಳಿ cm siddaramaiah ಎಚ್ಚರಿಸಿದ್ದಾರೆ. ಹಾಗಾದ್ರೆ ಪಂಚಮಸಾಲಿ ಹೋರಾಟಗಾರರಿಗೆ cm siddaramaiah ಕೊಟ್ಟ ಸಲಹೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒನ್ ನೇಷನ್ ಒನ್ ರೂಲ್ ಜಾರಿಗೆ ತರೋಕೆ ಮುಂದಾಗಿರೋ bjp ನಾಯಕರಿಗೆ ಗೊತ್ತಿಲ್ವಾ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದು? ಹೀಗಿದ್ರು ಪಂಚಮಸಾಲಿ ಹೋರಾಟಗಾರರ ಜೊತೆ ಸೇರಿ ಸರ್ಕಾರದ ವಿರುದ್ಧ ಮುಗಿಬೀಳೋದು, ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಯತ್ನಿಸೋದು ಎಷ್ಟು ಸರಿ? ಈ ಬಗ್ಗೆ ರಿಯಾಕ್ಟ್ ಮಾಡಿರೋ cm siddaramaiah, ಕಾನೂನು ನನಗೂ ಒಂದೇ, ಸ್ವಾಮೀಜಿಗೂ ಒಂದೇ, ನೋಡುವವರಿಗೂ ಒಂದೇ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಆ ಮೂಲಕ ಪಂಚಮಸಾಲಿ ಲಿಂಗಾಯತ ಹೋರಾಟದ ವೇಳೆ ನಡೆದ ಲಾಠಿ ಚಾರ್ಜ್ ಅನ್ನ cm siddaramaiah ಸಮರ್ಥಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಸುವರ್ಣಸೌಧಕ್ಕೆ ನುಗ್ಗಲು ಪ್ರತಿಭಟನಾಕಾರರು ಮುಂದಾಗಿದ್ರು. ಆ ವೇಳೆ ಪೊಲೀಸರ ಮೇಲೆ ಕಲ್ಲು ಹೊಡೆದಿದ್ರು. ಅದಕ್ಕೆ ಸಂಬಂಧಿಸಿದಂತೆ ನನ್ನ ಬಳಿ ಫೋಟೋಗಳಿವೆ ಅಂತೇಳಿ cm siddaramaiah ಹೇಳಿದ್ದಾರೆ. ಅವರು ಕಲ್ಲು ಹೊಡೆಯದಿದ್ರೆ 20 ಜನ ಪೊಲೀಸರಿಗೆ ಅದೇಗೆ ಏಟು ಬಿತ್ತು? ಅವರು ಹೇಳಿದ್ದಕ್ಕೆ ಸಾಕ್ಷ್ಯವಿಲ್ಲ, ನನ್ನ ಬಳಿ ಎವಿಡೆನ್ಸ್ ಇದೆ ಅಂತೇಳಿ cm siddaramaiah ಹೇಳಿದ್ದಾರೆ. ಪಂಚಮಸಾಲಿ ಹೋರಾಟದ ವಿಚಾರವಾಗಿ 2 ಬಾರಿ ಸಭೆ ಮಾಡಿದ್ದೇನೆ. ಹಿಂದುಳಿದ ವರ್ಗಗಳ ಜೊತೆ ಹೋಗಿ ಎಂದ್ರು ಕೇಳಲಿಲ್ಲ. ಶಾಂತಿಯುತ ಪ್ರತಿಭಟನೆಗೆ ಸಮ್ಮತಿಸಿದ್ರು, ಟ್ರಾಕ್ಟರ್ ತರಲು ಮುಂದಾದ್ರು, ಅವಕಾಶ ಕೊಡ್ಲಿಲ್ಲ. ಕೋರ್ಟ್ ಕೂಡ ಶಾಂತಿಯುತ ಹೋರಾಟಕ್ಕೆ ಸೂಚಿಸಿದೆ, ಆದ್ರೆ ಕಾನೂನು ಕೈಗೆ ತೆಗೆದುಕೊಳ್ಳಲು ಮುಂದಾಗಿದ್ರು. ಇದು ಸರಿಯಲ್ಲ ಅಂತೇಳಿ cm siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪಂಚಮಸಾಲಿ ಹೋರಾಟಗಾರರಿಗೆ bjp ಟೋಪಿ ಹಾಕಿದೆ. 2D ಕೊಟ್ಟ ಬಳಿಕ ಹೈಕೋರ್ಟ್ಗೆ 2023ರ ಮಾರ್ಚ್ 23ರಂದು ಅಫಿಡವಿಟ್ ಹಾಕಿದ್ದಾರೆ. ಹೋರಾಟಕ್ಕೆ ತಕರಾರಿಲ್ಲ, ಆದ್ರೆ ಸಂವಿಧಾನ ಬದ್ಧವಾಗಿರಬೇಕು. bjp ಸರ್ಕಾರವಿದ್ದಾಗ 2023ರ ಮಾರ್ಚ್ 27ರಂದು 2D ಮಾಡಿದ್ದಾರೆ. 3B ನಲ್ಲಿ ಪಂಚಮಸಾಲಿಗರಿದ್ದಾರೆ. ಹಿಂದುಳಿದ ವರ್ಗದಲ್ಲಿ ಎಷ್ಟು ಜಾತಿಗಳಿವೆ ಗೊತ್ತಾ ಅಂತೇಳಿ cm siddaramaiah ಪ್ರಶ್ನಿಸಿದ್ದಾರೆ. ಬಿಜೆಪಿಯವರು ಮುಸ್ಲಿಮರ ಮೀಸಲು ರದ್ದು ಮಾಡಿ 2C 2D ಅಂತ ಮಾಡಿ ಅದರಲ್ಲಿ 4% ತೆಗೆದು ಇವರಿಗೆ ಕೊಟ್ಟಿದ್ದಾರೆ ಅಂತೇಳಿ cm siddaramaiah ಸ್ಪಷ್ಟಪಡಿಸಿದ್ದಾರೆ. ಆಗ ಯಾಕೆ ಇವರು ಪ್ರತಿಭಟನೆ ಮಾಡಲಿಲ್ಲ? ಈಗ ಬಿಜೆಪಿಯವರೇ ಇವರಿಗೆ ಬೆಂಬಲ ನೀಡುತ್ತಿರೋದೇಕೆ? ಹೌದು ವೀಕ್ಷಕರೇ, ಈ ಹಿಂದೆ ರಾಜ್ಯದಲ್ಲಿ bjp ಸರ್ಕಾರವಿದ್ದಾಗ ಅದೇಕೆ ಬಿಜೆಪಿಯವರು ಪ್ರತಿಭಟನೆ ಮಾಡಲಿಲ್ಲ? ಈಗ ಬಿಜೆಪಿಯವರೇ ಪಂಚಮಸಾಲಿ ಹೋರಾಟಕ್ಕೆ ಬೆಂಬಲ ನೀಡುತ್ತಿದ್ದಾರೆ. ಮುಸ್ಲಿಂ ಮೀಸಲಾತಿ ಕಸಿದುಕೊಂಡಿದ್ದನ್ನ ಪ್ರಶ್ನಿಸಿ ರಸೂಲ್ ಅನ್ನೋರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಆಗ ಅಲ್ಲಿ ಇವರ ಪರ ಲಾಯರ್ ನಾವು ಯಾವ ಕಾರಣಕ್ಕೂ ಬದಲಾವಣೆ ಮಾಡಲ್ಲ ಅಂತೇಳಿ ಆಡಿಟ್ ಮಾಡಿಕೊಂಡವರು ಯಾರು? ಈಗೇಕೆ ಬೆಂಬಲಿಸುತ್ತಿದ್ದಾರೆ? ಇದರಲ್ಲಿ ರಾಜಕೀಯ ದುರುದ್ದೇಶ ಇಲ್ವಾ ಅಂತೇಳಿ cm siddaramaiah ಪ್ರಶ್ನಿಸಿದ್ದಾರೆ. ಜೊತೆಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅನ್ನೋದನ್ನ ಜನ ನೋಡ್ಕೊಂತಾರೆ. ಸ್ವಾಮೀಜಿಗಳ ಬಗ್ಗೆ ನಾನು ಮಾತನಾಡಲ್ಲ, ಅದನ್ನ ಜನರು ತೀರ್ಮಾನ ಮಾಡ್ತಾರೆ.
ಅವರ ಅಭಿಪ್ರಾಯ ಹೇಳೋಕೆ ಅವರಿಗೆ ಸ್ವತಂತ್ರವಿದೆ. ಸಂವಿಧಾನ ಏನ್ ಹೇಳುತ್ತೆ ಅದನ್ನ ಸರ್ಕಾರ ಮಾಡುತ್ತೆ ಅಂತೇಳಿ CM siddaramaiah soft ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನ 2A ವರ್ಗದಡಿ ಮೀಸಲಾತಿ ಪಡೆಯಲು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮೊರೆ ಹೋಗುವಂತೆ ಪಂಚಮಸಾಲಿ ಸಮುದಾಯಕ್ಕೆ CM siddaramaiah ಸಲಹೆ ಕೊಟ್ಟಿದ್ದಾರೆ. ಆಯೋಗವು ಪಂಚಮಸಾಲಿ ಸಮಾಜ ಹಿಂದುಳಿದ ವರ್ಗಗಳಿಗೆ ಸೇರ್ಪಡೆಯಾಗಲು ಅರ್ಹವಿದೆಯೇ ಅಥವಾ ಇಲ್ವೇ ಅನ್ನೋದನ್ನ ಸಮೀಕ್ಷೆ ಕೈಗೊಂಡು ಆ ಬಳಿಕ ಸರ್ಕಾರಕ್ಕೆ ಏನ್ ಶಿಫಾರಸು ಮಾಡಲಿದೆ ಅನ್ನೋದನ್ನ ನೋಡ್ಬೇಕು ಅಂತೇಳಿ CM siddaramaiah ಹೇಳಿದ್ದಾರೆ. ಹಾಗಾದ್ರೆ ಪಂಚಮಸಾಲಿ ಹೋರಾಟದ ಹಿಂದೆ bjp ನಾಯಕರ ರಾಜಕೀಯ ದುರುದ್ದೇಶ ಅಡಗಿದೆಯಾ? ಮೀಸಲಾತಿ ಪಡೆಯಲು ಬೀದಿಗಿಳಿದು ಪ್ರತಿಭಟನೆ ಮಾಡ್ಬೇಕಾ, ಇಲ್ಲ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮೊರೆ ಹೋಗ್ಬೇಕಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.